ಪ್ರೀತಿಯ ವಿದ್ಯಾರ್ಥಿಗಳು, ಸಮಯ ಏನಾಗಿಲ್ಲ, ಯಾಕಂದ್ರೆ ಚಳಿಗಾಲ ಇರೋದ್ರಿಂದ ಸ್ವಲ್ಪ ಮೋಡ ಕವಿದಿದೆ ಅಷ್ಟೇ, ಸ್ವಲ್ಪ ಮಾತಾಡ್ತೀನಿ ಅಷ್ಟೇ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಾನು ಓದಿರ್ತಕ್ಕಂಥ ಶಾಲೆ ಇದು. ಈ ಶಾಲೆ ನನ್ನದೇ ಆಗಿರ್ತಕ್ಕಂಥ ಆದ ಕಾರಣ ವೇದಿಕೆ ಮೇಲೆ ಎಲ್ಲ ಕೂತ್ಕೊಂಡಿರ್ತಕ್ಕಂಥ ನನ್ನ ಗುರುಗಳೇ ಆಗಿದ್ದಾರೆ. ಮೊದಲನೇದಾಗಿ ಹೇಮಾವತಿ ಮೇಡಮ್ ಅವರು ಕೂಡ ನಮಗೆ ಕನ್ನಡ ಶಿಕ್ಷಕರಾಗಿದ್ದರು. ಅದೇ ರೀತಿ ಗಂಗಾಧರ ಸರ್ ಅವರು ಇತಿಹಾಸ ಉಪನ್ಯಾಸ ಶಿಕ್ಷಕರಾಗಿದ್ದರು. ಶಶಿಧರ ಸರ್ ಅವರು ಮತ್ತು ಕೊಟ್ರೇಶ್ ಸರ್ ಅವರು, ಇವರೆಲ್ಲರೂ ಕೂಡ, ಇವರ ಒಂದು ಮೇಡಮ್ ಅವರು ಕೂಡ, ಇವರೆಲ್ಲರ ಒಂದು ಆರೈಕೆಯಿಂದ ಮತ್ತು ಆಶೀರ್ವಾದದಿಂದ ನಾವು ದೊಡ್ಡ ದೊಡ್ಡ ಮಟ್ಟಕ್ಕೆ ಹೋಗಿದ್ದಾರೆ ಇವರ ಕೈಯಲ್ಲಿ ಓದಿರ್ತಕ್ಕಂಥವ್ರು. ನಾನು ಯಾಕೆ ಈ ವಿಚಾರವನ್ನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವುದೇ ಒಂದು ಶಿಕ್ಷಣವನ್ನು ಪಡಿತಾ ಇದ್ದೀರ ಅಂದ್ರೆ ಮೊದಲು ಆ ಶಿಕ್ಷಣಕ್ಕೆ ಕಲಿಸುವಂತಹ ಗುರುಗಳಿಗೆ ತುಂಬಾ ವಿಧೇಯತೆಯಿಂದ ವರ್ತಿಸಬೇಕು. ನೀವು ಅಕ್ಷರಗಳನ್ನ ಕಡಿಮೆ ಕಲಿತರೂ ಚಿಂತೆ ಇಲ್ಲ, ಸಂಸ್ಕಾರದಲ್ಲಿ ಕೊರತೆ ಆಗಬಾರದು. ವಿದ್ಯಾದಿದಾತಿ ವಿನಯಂ ವಿನಯದಾತಿ ಪಾತ್ರತ್ರಾಂ ಪಾತ್ರತ್ರಾಂ ಧನ ಮಾಪ್ನೋತಿ ಧನ ಧರ್ಮ ತತ ಸುಖಂ ಅಂತ ಹೇಳ್ತಾರೆ. ವಿದ್ಯಾ ದಾತಿ ವಿನಯಂ ಅಂದ್ರೆ ವಿದ್ಯೆಯಿಂದ ವಿನಯ ದೊರೀತದೆ, ವಿನಯದಿಂದ ಎಲ್ಲವೂ ದೊರೀತಾ ಹೋಗ್ತದೆ. ವಿದ್ಯೆಯಲ್ಲಿ ಏನಾದರೂ ಸ್ವಲ್ಪ ಕೊಂಚ ಕಮ್ಮಿ ಆದ್ರೂ ತಡ್ಕೋಬಹುದು, ಸಂಸ್ಕಾರದಲ್ಲಿ ನೀವು ಕೊಡುವಂತಹ ಗೌರವದಲ್ಲಿ ಹೆಚ್ಚು ಕಮ್ಮಿ ಯಾವತ್ತೂ ಆಗಬಾರದು. ಯಾಕಂದ್ರೆ ಗುರುಗಳಿಗೆ ವಿನಯತೆಯಿಂದ ವರ್ತಿಸದೆ ಹೋದರೆ, ತಂದೆ ತಾಯಿಗಳಿಗೆ ವಿಧೇಯತೆಯಿಂದ ವರ್ತಿಸದೆ ಹೋದರೆ ನೀವು ವಿದ್ಯಾರ್ಥಿಗಳಾಗಿ ಇದ್ದು ಕೂಡ ಏನಾಗ್ತದೆ, ತುಂಬಾ ವ್ಯರ್ಥ ಆಗ್ತದೆ. ಹಾಗಾಗಿ ವಿದ್ಯೆಕ್ಕಿಂತ ವಿನಯ ಮುಖ್ಯ. ಅದಕ್ಕೆ ಹೇಳ್ತಾರೆ ವಿನಯಶಾಲಿಯೇ ವಿಜಯಶಾಲಿ. ಹೌದಾ? ನೀವು ವಿಜಯಶಾಲಿಗಳಾಗಬೇಕಂದ್ರೆ ವಿನಯತೆ ಇರಬೇಕು, ವಿಧೇಯತೆ ಇರಬೇಕು. ಅದನಂತರ ಎಲ್ಲ ಧರ್ಮ ತಥಾ ಸುಖ ಎಲ್ಲ ದೊರೀತಾ ಹೋಗ್ತದೆ. ಓಕೆನಾ? ವಿದ್ಯೆ ಕಲಿತಡೆ ಇಲ್ಲ, ಉದ್ಯೋಗ ಮಾಡಿದಡೆ ಇಲ್ಲ, ಗುರುಮುಖವು ಇದ್ದು ಇಲ್ಲದೆಡೆ ಸರ್ವಜ್ಞ ಅಂತ ಹೇಳ್ತಾನೆ. ಗುರುವೇ ಮುಖ್ಯವಾಗಿರೋ ಕಾರಣ ಅಂತಹ ಗುರುವಿಗೆ ಮೊದಲು ನಾನು ನಮಸ್ಕಾರ ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಹಡಗಲಿಯಿಂದ ಬಂದಿದ್ದಾರೆ. ಈ ಒಂದು ದತ್ತಿ ಉಪನ್ಯಾಸಕ್ಕಾಗಿ ತಮ್ಮ ಪೂರ್ವಜರು ದತ್ತಿ ದಾನಿಯನ್ನು ಇಟ್ಟಿದ್ದಾರೆ. ಪದ್ಮರಾಜ್ ಜೈನ್ ಸರ್ ಅವ್ರಿಗೂ ಶುಭಾಶಯ ಹೇಳುತ್ತಾ, ಮತ್ತು ಪ್ರೇಮ ಕವಿ, ಹಡಗಲಿನ ಪ್ರೇಮ ಕವಿ, ಅವರಿಗೂ ಸಮಯ ಸಿಕ್ಕಿಲ್ಲ, ಸಿಕ್ಕಿದ್ರೆ ಬಹಳ ನಿಮ್ಮ ನಗೆಗಡಲಲ್ಲಿ ಸೇರಿಸಿಬಿಟ್ಟಿದ್ರು. ಅವರು ಪುಸ್ತಕಗಳ ಹೆಸರು ಕೇಳ್ಬಿಟ್ರೆ ನಗು ಬರ್ತದೆ ನಿಮಗೆ, ಆ ತರದ ಪುಸ್ತಕಗಳನ್ನ ಬರೆದಿದ್ದಾರೆ ಅವರು. ಅಂತಹ ಪುಸ್ತಕಗಳು, ಆ ಪುಸ್ತಕದಲ್ಲಿರ್ತಕ್ಕಂಥ ಕವನಗಳು ಬಹಳ ಅನಿಗವನಗಳು. ಅಷ್ಟೇ ಅಲ್ಲ, ನಾವು ಉಪನ್ಯಾಸಕರಾಗಿ ಕರೆಸಿದ್ವಲ್ಲ ಬನ್ನೇಜ್ಜರವರು, ಅವರು ತುಂಬಾ ವಿಷಯಗಳನ್ನ ಇಟ್ಕೊಂಡ್ ಬಂದಿದ್ರು. ಸಮಯ ನೀವು ಕೇಳುವಂತ ಯಾವುದಾದ್ರೂ ಇಲ್ಲ ಅಂತ ತಿಳ್ಕೊಂಡು ಅವರು ಕಡಿಮೆ ಮಾತಾಡಿದ್ರು ಅಷ್ಟೇ. ಅವರು ಕೂಡ ಹೆಚ್ಚಿನ ವಿಚಾರಗಳನ್ನ ಹೇಳ್ತಾ ಇದ್ರು. ಅಷ್ಟೇ ಅಲ್ಲ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಜೊತೆಗೆ ಇನ್ನೊಂದೆರಡು ವಿಷಯಗಳನ್ನ ಹಂಚ್ಕೋಬೋದಾ? ಓಕೆ, ನಿಮ್ಮನ್ನು ಕೇಳ್ಕೊಂಡೇ ಮಾತಾಡ್ತೀನಿ ನೋಡಿ. ಇಷ್ಟೊತ್ತು ನಾವೆಲ್ಲ ಈ ಒಂದು ಜೈನ ಧರ್ಮದ ಒಂದು ವಿಚಾರಗಳನ್ನ ಮಾತಾಡಿದ್ವಿ. ಜೈನ ಧರ್ಮದ ವಿಚಾರಗಳಲ್ಲಿ ರನ್ನ, ಜನ್ನ, ಪೊಮ್ಮ ಅಂತಂದೇಳಿ ಇವನ್ನೆಲ್ಲ ಓದ್ತೀವಲ್ಲ, ಇವರೆಲ್ಲ ಮೂಲತಃ ಜೈನ ಧರ್ಮದ ವಿಚಾರಗಳನ್ನು ಓದೋಕ್ಕಿಂತ ಮುಂಚೆ ಮೂಲತಃ ಧರ್ಮ ಇದ್ದಿದ್ದು ಹಿಂದೂ ಧರ್ಮ. ಅವರೆಲ್ಲ ಹಿಂದೂಗಳೇ. ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಎಲ್ಲಾ ಧರ್ಮದ ಮೂಲ ಯಾವುದಂದ್ರೆ ಹಿಂದೂ ಧರ್ಮ. ಹಿಂದೂ ಧರ್ಮ ಸನಾತನ ಧರ್ಮ ಐತಲ್ಲ, ಅದು ಮೂಲ ಧರ್ಮ.
ಆ ಧರ್ಮದ ಅಡಿಯಲ್ಲಿ ಏನಾಯ್ತಂದ್ರೆ, ಆ ಧರ್ಮದಲ್ಲಿ ಕೆಲವೊಂದು ನ್ಯೂನ್ಯತೆಗಳು ಬಂದ ಕಾರಣ, ಕೆಲವೊಂದು ದೋಷಗಳು ಏನಂದ್ರೆ ಕೆಲವೊಂದು ಮಡಿವಂತಿಕೆ, ಆಚಾರ ವಿಚಾರಗಳು ಜಾಸ್ತಿ ಆದವು. ಇವುಗಳನ್ನ ನೊಂದು ಬೆಂದಿರ್ತಕ್ಕಂಥ ಕೆಲವು ಜನ ಏನ್ ಮಾಡಿದ್ರು, ಆ ಧರ್ಮದಿಂದ ಬೇಸತ್ತು ಮತ್ತೊಂದು ಮಾರ್ಗವನ್ನು ಹಿಡಿದ್ರು. ಅವುಗಳಲ್ಲಿ ಜೈನ ಧರ್ಮ ಆಗಿರ್ಬೋದು, ಬೌದ್ಧ ಧರ್ಮ ಆಗಿರ್ಬೋದು, ಇವೆಲ್ಲ ಹಿಂದೂ ಧರ್ಮದಿಂದ ಕವಲೊಡೆದಿರ್ತಕ್ಕಂಥ ಧರ್ಮಗಳು, ಹೌದಾ? ಅಷ್ಟೇ ಅಲ್ಲ, ನಮ್ಮ ಈ ಒಂದು ಕಾರ್ಯಕ್ರಮವನ್ನ ಮುಂಚಿತವಾಗಿ ಸ್ಥಾಪನೆ ಮಾಡೋಕ್ಕೆ ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಲಿಂಗರಾಜ್ ಅವರು ಬಹಳ ಪರಿಶ್ರಮವಾಗಿ ಇಲ್ಲಿ ಬಂದು ವ್ಯವಸ್ಥೆ ಮಾಡಿದ್ರು. ಅವರು ಕೂಡ ಶುಭಾಶಯ ಹೇಳ್ತಾನೆ. ಮತ್ತೆ ಮತ್ತೆ ನಾನು ಯಾಕೆ ನೆನಪು ಮಾಡ್ಕೊಂಡು ಹೇಳ್ಕೊತೀನಿ ಅಂದ್ರೆ, ಯಾರನ್ನೂ ಮರೆಯುವಂತಿಲ್ಲ, ನಾವು ಮೂಲವಾಗಿ ಯಾರನ್ನು ಮರೆತು ಮಾತಾಡಬಾರ್ದು. ಹಾಗಾಗಿ ಕ್ಷಮೆ ಕೇಳಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಶುಭಾಶಯ ಕೋರ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಈ ಮೂಲ ಧರ್ಮ ಹೇಳಿದ್ನಲ್ಲ, ಹಿಂದೂ ಧರ್ಮದ ಕವಲೊಡೆದಿರ್ತಕ್ಕಂಥ ಧರ್ಮಗಳು ಯಾವ್ಯಾವು? ಜೈನ ಮತ್ತು ಬೌದ್ಧ ಧರ್ಮ. ಅವ್ರು ಮೂಲತಃ ಯಾವ ಧರ್ಮದವರು ಅಂದ್ರೆ ಹಿಂದೂ ಧರ್ಮದವರು. ಆ ಹಿಂದೂ ಧರ್ಮ ಅವನ ಪಂಪನೇ ಹೇಳ್ಕೊಳ್ತಾನೆ, ನಮ್ಮ ಪೂರ್ವಜರು ಹಿಂದೂಗಳು ಅಂತ ಹೇಳ್ಕೊಳ್ತಾನೆ. ಮತ್ತೆ ರನ್ನನು ಹೇಳ್ಕೊಳ್ತಾನೆ, ನನ್ನ ಪೂರ್ವಜರೆಲ್ಲ ಹಿಂದೂಗಳು ಅಂತ ಹೇಳ್ಕೊಳ್ತಾನೆ. ಆಮೇಲೆ ಅವರು ಜೈನರಾಗಿದ್ದು. ಜೈನರು ಆಗುವುದು ಅಷ್ಟು ಸಾಮಾನ್ಯ ಅಲ್ಲ, ಯಾಕಂದ್ರೆ ಅವರಿಗೆ ತಾಳ್ಮೆ ಶಕ್ತಿ ಬಹಳ ಇರಬೇಕು. ಜಿನನಾಗುವುದು ಅಂತ ಬರ್ತದಲ್ಲ ಅರ್ಥ. ಜಿನನಾಗುವುದಂದ್ರೆ ಜ್ಞಾನೋದಯ ಆಗುವಂತ ಸಂದರ್ಭ. ಜ್ಞಾನೋದಯ ಆಗುವಂಥದ್ದು ಅವ್ರು ಹೇಳಿದ್ರು, ಒಂದು ಬಿಳೆ ಕೂದಲು ಕಂಡುಬಿಟ್ರೆ ಅವ್ರು ವೈರಾಗ್ಯ ಬಂದ್ಬಿಡ್ತದೆ, ಒಂದು ನಕ್ಷತ್ರ ಬೀಳೋದು ಕಂಡುಬಿಟ್ರೆ ವೈರಾಗ್ಯ ಬರ್ತದೆ. ವೈರಾಗ್ಯ ಯಾಕೆ ಬರ್ತದೆ ಅಂದ್ರೆ, ವೈರಾಗ್ಯ ಬರಬೇಕು ಮನುಷ್ಯನಿಗೆ. ನಿಮಗೆಲ್ಲ ವೈರಾಗ್ಯ ಬಂದ್ರೆ ಮಾತ್ರ ವಿದ್ಯೆಗೆ ಆಸಕ್ತಿ ಬರ್ತದೆ. ಊಟ ಮಾಡಬೇಕು ಅಂತ ಆಸಕ್ತಿ ಇದೆ, ಓಕೆ, ಆದ್ರೆ ಅತಿಯಾಸ ಲಾಲಾಸೆ ಇರ್ತದಲ್ಲ, ಯಾವ್ದ್ಯಾವ್ದು ಈ ತಿನಿಸುಗಳನ್ನು ತಿನ್ನುವಂಥ ನಾಲಿಗೆ ಚಪಲ, ನೋಡುವಂಥ ಕಣ್ಣಿಗೆ ಚಪಲ, ಮುಟ್ಟುವಂಥ ಕೈಗೆ ಶಬ್ದ, ಸ್ಪರ್ಶ, ರೂಪ, ರಸಗಂಧ ಅಂತ ಪಂಚೇಂದ್ರಿಯಗಳು ಅವೇನು ಹತೋಟಿಯಲ್ಲಿ ಇಲ್ಲದೆ ಹೋದ್ರೆ ಅವು ಹೆಂಗ ಆಡ್ತವಂದ್ರೆ, ಈ ತಾರುಣ್ಯ ಅವಸ್ಥೆಯಲ್ಲಿ ಅವು ಮಂಗನಾಟದಂತೆ ಆಡ್ತವೆ. ಈ ತಾರುಣ್ಯ ಅವಸ್ಥೆಯಲ್ಲಿ ಹೆಂಗಿರ್ತಾವ ಅಂದ್ರೆ, ಅವು ಒಂದು ಮಂಗ ಇದ್ದಂಗೆ ಇರ್ತದಂತೆ ತಾರುಣ್ಯದ ಮನಸ್ಸು. ಆ ತಾರುಣ್ಯದ ಮನಸ್ಸು ಮಂಗ ಇರ್ತದಲ್ಲ, ಆ ಮಂಗನಿಗೆ ಒಂದು ಚೋಳು ಕುಟಿಗಿದಾಗ ಹೆಂಗಾಗ್ತದೆ? ಮೊದಲೇ ಮಂಗ, ಮಂಗಕ್ಕೆ ಚೋಳು ಕಡಿಸಿದ್ರೆ ಏನಾಗುತ್ತೆ? ಜಾಸ್ತಿ ಆಡ್ತದೆ. ಆ ತರದ ಅವಸ್ಥೆ ಇರ್ತದೆ ಆ ತಾರುಣ್ಯದ ಅವಸ್ಥೆಯಲ್ಲಿ. ಇಂಥ ತರುಣರಾಗಿದ್ದೇ ಎಷ್ಟೋ ಜನ ಜೈನ ಧರ್ಮದಲ್ಲಿ ಜಿಗುಪ್ಸೆ ಹೊಂದಿ ತಮ್ಮ ಸಂಪತ್ತನ್ನೆಲ್ಲ ಏನ್ ಮಾಡ್ಬಿಡ್ತಾರೆ, ದಾನ ಮಾಡಿ ತಾವು ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಳ್ತಾರೆ. ಅಂದ್ರೆ ಒಂದು ವೈರಾಗ್ಯ ಅಂತಕ್ಕಂಥದ್ದು ಬಹಳ ಮುಖ್ಯ ಆ ಜೈನ ಧರ್ಮದೊಳಗೆ. ಆ ವೈರಾಗ್ಯ ಬಂತು ಅಂದ್ರೆ ಸಲ್ಲೇಖನ ವ್ರತ ಅಂತ ಮಾಡ್ತಾರೆ ಅವರು. ಸಲ್ಲೇಖನ ವ್ರತ, ಆ ವ್ರತದಲ್ಲಿ ಉಪವಾಸ ಇರ್ತಾರೆ, ದೇಹವನ್ನು ದಂಡಿಸ್ತಾರೆ, ದೇಹವನ್ನು ದಂಡಿಸಿ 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 ತಮ್ಮ ಪ್ರಾಣವನ್ನ ತ್ಯಜಿಸ್ತಾರೆ. ಅಂದ್ರೆ ಜೀವನದ ಸಮಸ್ತದ ಮೇಲೆ ಏನ್ ಬರ್ತದೆ ಅವರಿಗೆ? ವೈರಾಗ್ಯ ಬರ್ತದೆ. ಇಂಥ ವೈರಾಗ್ಯದ ನಿಧಿಗಳಾಗಿರ್ತಕ್ಕಂಥವ್ರು ಆ ಜೈನರು. ಅಷ್ಟೇ ಅಲ್ಲ, ಆ ಜೈನ ಧರ್ಮದ ಕವಿಗಳಾಗಿರ್ತಕ್ಕಂಥ ರನ್ನ ಜನ್ನ ಇದಾರಲ್ಲ, ನಮ್ಮ ವೇದ, ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಮಹಾಕಾವ್ಯಗಳಂತ ಬರ್ತಾವಲ್ಲ, ಯಾವ್ಯಾವು? ರಾಮಾಯಣ, ಮಹಾಭಾರತ ಅಂತ ಬರ್ತಾವಲ್ಲ, ಅದರಲ್ಲಿ ಮಹಾಭಾರತವನ್ನ ಜೈನ ಧರ್ಮದ ಕವಿಗಳು ತಮಗೆ ಆಶ್ರಯದಾತರಾಗಿರ್ತಕ್ಕಂಥ, ರನ್ನನಿಗೆ ಆಶ್ರಯದಾತರಾಗಿರ್ತಕ್ಕಂಥ ಇರುವೆ ಬೆಡಂಗ್ ಅಂತಕ್ಕಂಥ ಒಬ್ಬ ರಾಜ ಬರ್ತಾನೆ. ಆತನನ್ನ ಮಹಾಭಾರತದಲ್ಲಿ ಬರುವಂತಹ ಭೀಮನಿಗೆ.
ಹೋಲಿಸಿ ಅವರು ಬರೀತಾ ಹೋಗ್ತಾರೆ. ಮತ್ತೆ ಪಂಪ ಅಂತ ಬರ್ತಾರಲ್ಲ, ಪಂಪ ಅರ್ಜುನನಿಗೆ ತನ್ನ ಆಶ್ರಯದಾತನಾಗಿರ್ತಕ್ಕಂಥ ಅರಿಕೇಸರಿಗೆ ಯಾರನ್ನು ಹೋಲಿಸಿ ಬರೀತಾರೆ ಅಂದ್ರೆ ಅರ್ಜುನನನ್ನು ಹೋಲಿಸಿ ಬರೀತಾರೆ. ಅಂದ್ರೆ ಆಶ್ರಯದಾತರಿಗೆ ತಾವು ಋಣವನ್ನು ತೀರಿಸುವಂತ ಒಂದು ಪದ್ಧತಿಯನ್ನ ನಾವು ಜೈನ ಧರ್ಮದಲ್ಲಿ ತಿಳ್ಕೋಬಹುದು. ಜೈನ ಧರ್ಮದ ಒಂದು ಸಾಹಿತ್ಯ ಬಹಳ ವಿಶಾಲವಾಗಿರ್ತಕ್ಕಂಥದ್ದು. ವಿಶಾಲವಾಗಿರ್ತಕ್ಕಂಥ ಸಾಹಿತ್ಯದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು ಜೈನರು. ಅಷ್ಟೇ ಅಲ್ಲ ವಿದ್ಯಾರ್ಥಿಗಳೇ, ನಾವು ಈ ವಿಚಾರಗಳನ್ನ ಯಾಕೆ ತಿಳ್ಕೋಬೇಕು ಅಂದ್ರೆ, ಆ ಒಂದು ಸಾಹಿತ್ಯ ಓದಿದವರಿಗೆ ಯಾವತ್ತೂ ಚಿಂತೆ ಇಲ್ಲ. ಸಾಹಿತ್ಯಕ್ಕೆ ಚಿಂತೆ ಇಲ್ಲ, ಸಂಗೀತಕ್ಕೆ ಅಂತ್ಯ ಇಲ್ಲ ಅಂತ ಹೇಳ್ತಾರೆ. ಸಂಗೀತ ಸಾಹಿತ್ಯ ಬಹಳ ಗಂಧರ್ವ ವಿದ್ಯೆಗಳಿವೆ. ಸಾಹಿತ್ಯ ಸಂಗೀತ ಏನ ಪಶುಪುಚ್ಛ ಸಮಾನ ಅಂತ ಹೇಳ್ತಾರೆ. ಸಂಗೀತ ಸಾಹಿತ್ಯ ಅನ್ನೋದು ಕೆಲವೇ ಮಂದಿಗಳಿಗೆ ಒಲಿತಕ್ಕಂಥದ್ದು. ಇದು ಆ ಕೆಲವು ಮಂದಿಯನ್ನ ಆಯ್ಕೆ ಮಾಡ್ಕೊಳ್ತದೆ. ಈ ಸಂಗೀತ ಸಾಹಿತ್ಯನ ಬೆಳವಣಿಗೆ ಆಗಬೇಕಂದ್ರೆ ನೀವೆಲ್ಲ ಮೊಟ್ಟ ಮೊದಲು ನಿಮ್ಮ ಪಠ್ಯದಲ್ಲಿರ್ತಕ್ಕಂಥ ಎಲ್ಲ ವಿಚಾರಗಳನ್ನ ತಿಳ್ಕೊಂಡಿರ್ತೀರಾ. ತಿಳ್ಕೊಳ್ಳೋ ಜೊತೆಗೆ ಸ್ವಲ್ಪ ಸಾಹಿತ್ಯದ ಒಂದು ವಿಚಾರಗಳನ್ನ ತಿಳ್ಕೊಂಡ್ರೆ ನಿಮಗೆ ಎಲ್ಲ ಸಂದರ್ಭದಲ್ಲಿಯೂ ಆಸಕ್ತಿದಾಯಕವಾದ ವಿಚಾರಗಳನ್ನ ಹೆಚ್ಚು ಮಾಡ್ಕೋತ ಹೋಗ್ಬೋದು. ಸಾಹಿತ್ಯದೊಳಗೆ ಪ್ಲಸ್ ಆಗಿರ್ತಕ್ಕಂಥ ಏನಂದ್ರೆ ನೀವು ಪುಸ್ತಕಗಳನ್ನ ಓದಬೇಕು. ನಿಮ್ಮ ಪಠ್ಯದ ಜೊತೆಗೆ ಪಠ್ಯೇತರದ ಪುಸ್ತಕಗಳನ್ನು ಸಣ್ಣ ಸಣ್ಣ ನಮ್ಮ ಶಾಲೆಯಲ್ಲಿ ಗ್ರಂಥಾಲಯ ಇರ್ತದೆ, ಅಲ್ಲಿ ಹೋಗಿ ನೀವು ಸಣ್ಣ ಸಣ್ಣ ಪುಸ್ತಕಗಳನ್ನ ಕೊಂಡು ಓದುವುದನ್ನ ಅಭ್ಯಾಸ ಮಾಡಬೇಕು. ಸಣ್ಣ ಸಣ್ಣ ಪುಸ್ತಕಗಳನ್ನ ಓದುವಂತ ಅಭ್ಯಾಸ ಬೆಳೆಸಿಕೊಳ್ಳಿ. ಪುಸ್ತಕ ಬೆಳೆದರೆ ಪುಸ್ತಕ ಓದಬೇಕು ನೀವು. ಪುಸ್ತಕ ಓದಿದ್ರೆ ನಿಮ್ಮ ವ್ಯಕ್ತಿತ್ವ ಬೆಳವಣಿಗೆ ಆಗ್ತದೆ. ಪುಸ್ತಕವನ್ನು ತಲೆ ತಗ್ಗಿಸಿ ನೋಡಿದ್ರೆ ನಿಮ್ಮ ತಲೆ ಎತ್ತಿ ನೋಡುವಂತೆ ಮಾಡ್ತದಂತೆ. ಹಾಗಾಗಿ ಅಂತ ಪುಸ್ತಕವನ್ನ ಪ್ರೀತಿಸಿ, ಪುಸ್ತಕವನ್ನ ಇನ್ನೊಬ್ಬರಿಗೆ ದಾನ, ಯಾರ್ಯಾರು ನೀವು ಉಡುಗೊರೆ ಕೊಡ್ಬೇಕಾದ್ರೆ ಏನೇನೋ ಕೊಡಬೇಡಿ, ಪುಸ್ತಕ ಕೊಡಿ. ಪುಸ್ತಕ ವ್ಯಕ್ತಿಯನ್ನ ಬೆಳವಣಿಗೆ ಆಗ್ತದೆ. ಅದಕ್ಕೆ ಒಂದು ಸಣ್ಣ ಇದನ್ನ ಹೇಳ್ತಾನೆ, ಒಂದು ಕವನ ನೋಡಿ. ಈ ಕಾಲೇಜ್ ಹುಡುಗ ಹೆಂಗಿರ್ತಾನೆ ಅಂತ ಹೇಳ್ತಾನೆ. ಈ ನಾನೊಬ್ಬ ಸಮಾಜ ಸೇವಕ ಅಂತ ಹೇಳ್ಕೊಂಡು ಹೋಗ್ತಕ್ಕಂಥ ಹುಡುಗ. ಬೀದಿಯಲ್ಲಿ ಬಿದ್ದ ಮುದುಕ ಕಂಡೂ ಕಾಣದ ಯುವಕ, ಬೀದಿಯಲ್ಲಿ ಬಿದ್ದ ಮುದುಕ ಕಂಡೂ ಕಾಣದ ಯುವಕ, ಕಾಲೇಜು ಹುಡುಗಿಯ ಕೈಯಿಂದ ಬಿತ್ತು ಪುಸ್ತಕ, ಕಾಲೇಜು ಹುಡುಗಿಯ ಕೈಯಿಂದ ಬಿತ್ತ ಪುಸ್ತಕ ಕೊಟ್ಟು ಹೇಳಿದ ಯುವಕ, ನಾನೊಬ್ಬ ಸಮಾಜ ಸೇವಕ, ನಾನೊಬ್ಬ ಸಮಾಜ ಸೇವಕ. ಬೀದಿಯಲ್ಲಿ ಬಿದ್ದಿರ್ತಕ್ಕಂಥ ಮುದುಕನನ್ನು ನೋಡದಿದ್ರು ಪರವಾಗಿಲ್ಲ, ಕಾಲೇಜ್ ಹುಡುಗಿ ಕೈಯಿಂದ ಪುಸ್ತಕ ಕೊಟ್ಟು ಹೇಳ್ತಾನಂತ ನಾನು ಸಮಾಜ ಸೇವಕ, ಸಮಾಜ ಸೇವಕ ಅಂತ. ಇಂಥ ಸಮಾಜ ಸೇವಕ ಆಗೋದು ಬೇಡ. ನೀವು ವೃದ್ಧರನ್ನ ಗೌರವಿಸಿರಿ ಮತ್ತು ಹಿರಿಯರನ್ನ ಗೌರವಿಸಿರಿ. ಗುರು ಹಿರಿಯರನ್ನ ಮಾತುಗಳನ್ನು ಯಾವತ್ತೂ ಮೀರಕ್ಕೆ ಹೋಗಬೇಡಿ. ಗುರುಗಳನ್ನ ಮಾತುಗಳನ್ನು ಯಾವತ್ತೂ ಅವಿಧೇಯವಾಗಿ ನಡ್ಕೋಬೇಡಿ. ಗುರು ಏನ್ ಬೇಕಾದ್ರೂ ಮಾಡುವಲ್ಲ, ಗುರು ಹುಟ್ಟಿದ್ದು ಗುಡ್ಡ ಅಂತ ಹೇಳಿ ಕೇಳಿದಿರಾ? ಹಾಗಾಗಿ ಗುರುಗಳಿಗೆ ವಿಧೇಯತರಾಗಿ ನಡ್ಕೊಳ್ರಿ, ತಂದೆ ತಾಯಿಗಳಿಗೆ ವಿಧೇಯತರಾಗಿ ನಡ್ಕೊಳ್ರಿ. ಯಾಕಂದ್ರೆ ನಿಮ್ಮ ಪ್ರತ್ಯಕ್ಷ ದೈವ, ನಡೆದಾಡುವ ದೈವ ಅಂದ್ರೆ ಮಾತಾಪಿತರು. ನಿಮ್ಮ ಮನೆಯ ಪಾದ ದೇವರುಗಳಂದ್ರೆ ತಂದೆ ತಾಯಿಗಳಾಗಿರ್ತಾರೆ. ನೀವು ವಾರದಲ್ಲಿ ಒಂದು ಸಾರಿ ಆದ್ರೂ ನಿಮ್ಮ ತಂದೆ ತಾಯಿಗಳ ಪಾದಗಳಿಗೆ ನಮಸ್ಕಾರ ಮಾಡಿ, ಬಹಳ ಪುಣ್ಯ ಬರ್ತದೆ. ಪುಣ್ಯ ಬರೋದ್ರ ಜೊತೆಗೆ ನಿಮ್ಮ ಜೀವನ ಸಾರ್ಥಕ ಆಗ್ತದೆ. ಅವ್ರು ಒಮ್ಮೆ ಮನಸಾರೆ ಹಾರೈಸಿ ಬಿಟ್ರೆ ಸಾಕು, ನಿಮ್ಮ ಜೀವನ ಸಾರ್ಥಕ ಆಗ್ತದೆ. ಇದನ್ನ ತಂದೆಯನ್ನ ಗೌರವಿಸೋದನ್ನ ತಾಯಿ ಹೇಳಬೇಕು, ತಾಯಿಯನ್ನ ಗೌರವಿಸೋದು ತಂದೆ ಹೇಳಬೇಕು, ಇವರಿಬ್ಬರು ಹೇಳಬೇಕು ಶಿಕ್ಷಕರನ್ನ ಗೌರವಿಸಬೇಕು ಅಂತ. ಅವರು ಏನಾದರೂ ಶಿಕ್ಷಕರನ್ನ ಗೌರವಿಸು ಅಂತ ಹೇಳಕ್ ಆಗಲ್ಲ. ಈಗ ನಾವೇ ಹೇಳ್ತಾ ಇದೀವಿ, ಶಿಕ್ಷಕರನ್ನ ಗೌರವಿಸಬೇಕು. ಇಲ್ಲಿ ಶಾಲೆಯೊಳಗೆ ಹೇಳ್ತಾರೆ, ತಂದೆ ತಾಯಿಗಳಂದ್ರೆ ದೇವರು. 10 ದೇವರನ್ನ ಪೂಜಿಸುವುದಕ್ಕಿಂತ 100 ದೇವರನ್ನು ನೂಕಾಚೆ ದೂರ, ತಾಯಿ ದೇವರನ್ನ ಭಜಿಸೋಣ ಬಾರ ಅಂತ ಹೇಳ್ತಾರೆ. ಹಾಗಾಗಿ ತಂದೆ ತಾಯಿಗಳನ್ನ ಯಾವತ್ತೂ ದೂರ ಮಾಡ್ಕೋಬೇಡಿ. ದೂರ ಮಾಡ್ಕೋಬೇಡಿ, ಮನಸ್ಸಿನಿಂದ ದೂರ ಮಾಡ್ಕೋಬೇಡಿ. ಗುರುಗಳು, ತಂದೆ ತಾಯಿಗಳು ಬಹಳ ಮುಖ್ಯ, ಜೀವನದ ಮುಖ್ಯ ಆಸ್ತಿ ಇವರು. ಹಾಗಾಗಿ ಇವುಗಳನ್ನು ಹಿಡ್ಕೊಂಡು ಮುಂದಿನ ಜೀವನವನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಜಾನಪದ ಒಂದು ಮಾತು ಹೇಳ್ತಾರೆ. ತಾಯವನ್ನ ನೆನೆಯುವುದು ಯಾಯಾಳಿ ಯಾವತ್ತ, ಊರು ಉಂಡಲ್ಲ ಮಲಗಾಗ ಎದ್ದೊಂದು ಗಳಿಗೆ ತಾಯವನ್ನ ನೆನೆದೇನ ಅಂತ ಹೇಳ್ತಾರೆ. ಅಂದ್ರೆ ತಾಯವನ್ನ ನೆನೆಸೋದಕ್ಕೆ ಯಾವ ಅಂತ ಸಮಯ ಅಂತದ್ದಿಲ್ಲ, ಯಾವ್ದಾದ್ರು ಸಮಯ ಆದ್ರೂ ನಡೀತದೆ ತಾಯಿಯನ್ನ ನೆನೆಸೋಕೆ ಬೇಕಾದ್ರೆ. ಅಂತ ತಾಯಿಯನ್ನ ಯಾವ್ಯಾವ ಸಮಯದಲ್ಲಿ ನೆನೆಸ್ಬೇಕಂದ್ರೆ, ಬೆಳಗ ಮುಂಜಾನೆ ಬೆಳ್ಳಿ ಚುಕ್ಕಿ ಮೂಡುವಾಗ ನೆನೆಸ್ಕೋಬೇಕಂತೆ, ರಾತ್ರಿ ಮಲಗುವಾಗ ನನ್ನನ್ನು ಹಡೆದಿರ್ತಕ್ಕಂಥ ತಾಯಿ ನೆನೆಸ್ಕೋಬೇಕಂತೆ. ಹೀಗೆ ತಂದೆ ತಾಯಿಗಳು ಅನ್ನೋದು ಬಹಳ ಘನವಾಗಿರ್ತಕ್ಕಂಥ ವಸ್ತು, ಘನವಾಗಿರ್ತಕ್ಕಂಥವ್ರವರು. ಹಾಗಾಗಿ ಅಂಥವರ ಸೇವೆಯನ್ನ ಮಾಡ್ತಾ ಹೋಗಿ. ಅಷ್ಟಲ್ಲ, ಉಂಗುರ ಮುರಿದ್ರು ಮುರಿದ್ರು ಮಾಡಿಸ್ಬೋದು, ಬಂಗಾರ ಮುರಿದ್ರು ಮಾಡಿಸ್ಬೋದು, ಮಡದಿ ಸತ್ತರೂ ತರಬಹುದು. ಹಡೆದಂತ ತಂದೆ ತಾಯಿಯಲ್ಲಿ ಕಳ್ಕೊಂಡು ಸಿಗೋದಿಲ್ಲ. ಹಾಗಾಗಿ ಅಂತ ತಂದೆ ತಾಯಿಗಳನ್ನ ಯಾವತ್ತೂ ಕಳ್ಕೋಬೇಡಿ. ಅವರನ್ನ ಈ ಕ್ಷಣ ಕ್ಷಣ ಅವರನ್ನ ಸ್ಮರಣೆ ಮಾಡ್ಕೋತಾ ಇರಿ. ಜೊತೆಗೆ ಗುರುವಿನ ಒಂದು ವಿಶೇಷವಾದ ಪ್ರೀತಿ ಒಲವನ್ನು ಗಳಿಸ್ಕೊಳ್ರಿ ಅಂತ ಹೇಳ್ತಾ, ನಮ್ಮ ವಿಷಯವನ್ನ ಏನೇನು ಮಾತಾಡಿದೆ ಅಂತ ನನಗೆ ಗೊತ್ತಿಲ್ಲ, ನೀವು ಕೇಳ್ಕೊಂಡಿದ್ದೀರಿ ಅಂತ ಅನ್ಕೊಂತೀನಿ. ಏನಾದರೂ ಸ್ವಲ್ಪ ನಿಮ್ಗೆ ಏನಾದರೂ ಭಾಳ ಒತ್ತಾಯ್ತು ಸರ್, ಭಾಳ ಕೊಡ್ಬಿಟ್ರಿ ಅಂತ ಅನ್ಕೊಂಡಿದ್ರೆ ಕ್ಷಮೆ ಮಾಡಿ. ಇಷ್ಟು ಹೇಳ್ತಾ ನನ್ನ ಮಾತುಗಳ ಮುಗಿಸ್ತೇನೆ.